ಮಾಡಿದ್ದಾರೆ. ಆ ಘೋಷಣೆ ಮಾಡಿರುವಂಥ ದಿನಾಂಕ ಫೆಬ್ರವರಿ 16ನೇ ತಾರೀಕಾಗಿದೆ. ಹಾಗಾಗಿ ಫೆಬ್ರವರಿ 16ನೇ ತಾರೀಕು ಬೈ election ಇದೆ ವಿಧಾನ ಪರಿಷತ್ತಿನ ಶಿಕ್ಷಕರ ಕ್ಷೇತ್ರಕ್ಕೆ. ಆ ದಿನನೇ ನಮ್ಮ Karnataka ರಾಜ್ಯ ಸರ್ಕಾರ ಬಡ್ಜೆಟನ್ನು ಮಂಡನೆ ಮಾಡ್ತಿದ್ದಾರೆ. ಬಡ್ಜೆಟ್ ಮಂಡನೆಯನ್ನು ಕಾನೂನು ಪ್ರಕಾರವಾಗಿ ಅದಕ್ಕೆ ಅವಕಾಶವಿಲ್ಲ. ಮಾಡೆಲ್ ಕೋಡ್ ಆಫ್ ಕಂಡಕ್ಟಿನ ಪ್ರಕಾರವಾಗಿ, election ಕಮಿಷನನ್ನ ನಿಯಮದ ಪ್ರಕಾರವಾಗಿ, ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟಿನ ಪ್ರಕಾರವಾಗಿ ಅದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಈಗಾಗಲೇ ರಾಜ್ಯಪಾಲರ ಗಮನಕ್ಕೆ ತರುವಂಥದ್ದಾಗಿದೆ. Election ಕಮಿಷನನ್ನು ಆಯೋಗ ಕಮಿಷನರ್ಗೆ ಗಮನಕ್ಕೆ ತಂದು ಈ ಒಂದು ಬಡ್ಜೆಟ್ ಪ್ರೆಸೆಂಟೇಷನನ್ನು ಮುಂದಾಕಬೇಕು. ಯಾವುದೇ ಆಡಳಿತ ಪಕ್ಷ, Congress ಪಕ್ಷ ಇದರ ಅಡ್ವಾಂಟೇಜ್ ತಗೊಳ್ಬಾರ್ದು, election ಮೇಲೆ ಪರಿಣಾಮ ಆಗಬಾರ್ದು, ಬಡ್ಜೆಟನ್ನು ಮುಂದಕ್ಕೆ ಹಾಕಿ ಅಂತ election ಕಮಿಷನನ್ನು ಗಮನಕ್ಕೆ ತಂದು ಅವರು ಈ ಬಗ್ಗೆ ಒಂದೆರಡು ದಿನದಲ್ಲಿ ತಿಳಿಸ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ. ಇವತ್ತು ನನ್ನೊಂದಿಗೆ election ಆಯೋಗದ ಅಧಿಕಾರಿಯನ್ನು ಮೀಟ್ ಆಗಲಿಕ್ಕೆ ಚಲವಾದಿ ನಾರಾಯಣಸ್ವಾಮಿಯವರು, ವಿಧಾನ ಪರಿಷತ್ತಿನ ಸದಸ್ಯರು ರುದ್ರಯ್ಯನವರು ಮತ್ತು ನಮ್ಮ ವಕ್ತಾರರಾಗಿರುವಂಥ ಪ್ರಶಾಂತ್ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರ ಒಳಗೊಂಡಂತೆ ಮತ್ತು ನಮ್ಮ ಏನು ಕಾನೂನು ಪ್ರಕೋಷ್ಠದ ಸಂಚಾಲಕರಾಗಿರುವಂಥ ಯೋಗೇಂದ್ರ ಅವರು ಎಲ್ಲರ ಒಳಗೊಂಡಂತೆ ಬಂದು ನಾವು ಇವತ್ತು ನಮ್ಮ ಮನವಿಯನ್ನು ಸಲ್ಲಿಸಿದ್ದೀವಿ ಸನ್ಮಾನ್ಯ election ಕಮಿಷನ್ ಆಯುಕ್ತರಿಗೆ. ಅವರು ಕ್ರಮವನ್ನು 2 ದಿನದಲ್ಲಿ ತಿಳಿಸುವಂಥದ್ದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿನ್ನೆ ಜಗದೀಶ್ ಶೆಟ್ಟರ್ ಅವರು BJP ಸೇರ್ಪಡೆ ಬಗ್ಗೆ.
ನಮ್ಮ ಹಿರಿಯ ನಾಯಕರು, ನಮ್ಮಲ್ಲಿ ಎಲ್ಲರ ವಿಶ್ವಾಸವನ್ನು ಗಳಿಸ್ಕೊಂಡಂಥವ್ರು, ಅವರ ಕುಟುಂಬಸ್ಥರು ಇಡೀ ದಕ್ಷಿಣ ಭಾರತದ ಪ್ರಥಮ ಶಾಸಕರು, ಜನಸಂಘದಿಂದ ಆದಂಥವ್ರು, ಒಂಥರ ಒಳ್ಳೆ ಬಾಂಧವ್ಯ ಸಂಬಂಧ ಇದೆ, ಒಂಥರ ನ್ಯಾಚುರಲೈಸ್, ಒಂಥರ ಭಾರತೀಯ ಜನತಾ ಪಾರ್ಟಿ ಅವರ ಕಣಕಣದಲ್ಲೂ ಭಾರತೀಯ ಜನತಾ ಪಾರ್ಟಿ ಯಾವುದೋ ಒಂದು ವ್ಯತ್ಯಾಸದಲ್ಲಿ ನಮ್ಮ ಪಕ್ಷವನ್ನು ಬಿಟ್ಟು ಹೋಗಿದ್ರು, ಯಾವುದೋ ಒಂದು ಸಂದರ್ಭದಲ್ಲಿ ಕೆಟ್ಟ ಕಾಲದಲ್ಲಿ. ಇವತ್ತು ಅವ್ರು ಮರಳಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ನಿಜಕ್ಕೂ ನಮಗೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ನಮ್ಮ ಹಿರಿಯ ನಾಯಕರು ಮತ್ತೊಮ್ಮೆ ಮರಳಿ ಗೂಡಿಗೆ ಅನ್ನುವಂಥ ರೀತಿಯಲ್ಲಿ ಆಗಿರುವಂಥದ್ದು ನಮಗೆಲ್ಲರಿಗೂ ಸಂತೋಷ ತಂದಿದೆ. ಅವರಿಗೆ ಸ್ವಾಗತವನ್ನು ಬಯಸ್ತೀವಿ. ದೊಡ್ಡ ಶಕ್ತಿ Karnataka ದಲ್ಲಿ ತುಂಬಿದಂತಾಗಿದೆ. ನಮ್ಮ ಉತ್ತರ Karnataka ದಲ್ಲೂ ವಿಶೇಷವಾಗಿ ಆ ಭಾಗದಲ್ಲಿ, ಕಿತ್ತೂರು Karnataka ಭಾಗದಲ್ಲಿ ಒಂದು ದೊಡ್ಡ ಸಂಚಲನ. ಇವತ್ತು ನಮಗೆಲ್ಲ ಬಹಳ ವಿಶ್ವಾಸ ಇದೆ. ಇವತ್ತೇನು 28 ಸೀಟು Karnataka ದಲ್ಲಿ ಗೆಲ್ಲಬೇಕು, ಮತ್ತೊಮ್ಮೆ ನರೇಂದ್ರ ಮೋದಿಯವರ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ Karnataka ದ ಜನರ, ಭಾರತೀಯರ ಆಶಯ ಖಂಡಿತ ಈಡೇರುವಂಥದ್ದಾಗುತ್ತೆ.
ಸರ್, ಮತ್ತೆ Congress ಇಂದ ಯಾರಾದರೂ ಬರ್ತಾರಾ? ಯಾಕೆ?
ಬರ್ತಾ ಇರ್ತಾರೆ. Congress ಮುಳುಗುವಂಥ ಪಕ್ಷ, ಅದ್ರಲ್ಲಿ ಯಾರು ಇರ್ಲಿಕ್ಕೆ ಇಷ್ಟಪಡ್ತಾರೆ? ಅದ್ರಲ್ಲಿ ಏನು ಭವಿಷ್ಯ ಇದೆ? ಏನಾರ ಒಂದು ಒಳ್ಳೆ ಆಡಳಿತ ಕೊಡುವಂಥ ಉದ್ದೇಶ ಇದೆ? ಬರೀ ರಾಜಕೀಯ. ಬೆಳಗ್ಗೆ ಎದ್ರೆ ನೋಡಿ ಆಡಳಿತಕ್ಕೆ ಬಂದಿದ್ದಾರೆ. ಆಡಳಿತಕ್ಕೆ ಬಂದಿದ್ರು ಸಹ ಆಡಳಿತದ ಮೂಲಕ ತಮ್ಮ ಭಾಷೆನ ತೋರ್ಬೇಕು. ಇವತ್ತು ಆಡಳಿತದ ಮೂಲಕ ತೋರ್ಸೋದ್ ಬದಲು ಆಡಳಿತ ಭಾಷೆನೇ ಕಾಣಲ್ಲ. ಗವರ್ನೆನ್ಸ್ ಅನ್ನುವಂಥ ಪದದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಇಲ್ಲ, ಗುಣಮಟ್ಟದ ಆರೋಗ್ಯ ಇಲ್ಲ, ಗುಣಮಟ್ಟದ ಸೇವೆಗಳು ಇಲ್ಲ. ಬರೀ ರಾಜಕೀಯ. ಬೆಳಗ್ಗೆದ್ರೆ ರಾಜಣ್ಣ ಒಂದು ಮಾತಾಡ್ದ, ಪ್ರಿಯಾಂಕರಿಗೆ ಮಾತಾಡ್ದ, ನಾನು ರಾಮನ್ ನಂಬಲ್ಲ ಅನ್ನೋದು, ರಾಮನ್ ಎಲ್ಲಿಂದ ಬಂದರು, ಇದು ಅದು, ಬರೀ ಇಂಥದ್ದೇ ಓಲೈಕೆ ರಾಜಕಾರಣ, ರಾಜಕೀಯ ಪ್ರೇರಿತವಾಗಿದ್ದಾರೆ. ಇವರು ಮಂತ್ರಿಗಳಾಗಿ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು, ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು, ಅಗೌರವಿಸುವಂಥದ್ದು. ಈ ಸಂವಿಧಾನವನ್ನ ಗೌರವಿಸುವಂಥ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಮಾಡಲ್ಲ. ಅದರಲ್ಲೂ ವಿಶೇಷವಾಗಿ ಮುಖ್ಯಮಂತ್ರಿಗಳಾದವರು, ಮಂತ್ರಿಗಳಾದವರು ಇನ್ನೊಬ್ಬರ ನಂಬಿಕೆಗೆ ಎಲ್ಲೂ ಧಕ್ಕೆ ತರುವಂಥದ್ದು, ಅಗೌರವಿಸುವಂಥ ಕೆಲಸ ಮಾಡೋಂಥವ್ರು ಯಾವುದೇ ಸಂವಿಧಾನದ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಯೋಗ್ಯರಾ? ಇವತ್ತು ಸಂವಿಧಾನ ದಿನಾಚರಣೆಯನ್ನ ಇವತ್ತು ನಾವು ಗಣರಾಜ್ಯೋತ್ಸವದ ಮೂಲಕ ಜಾರಿಗೆ ಬಂದಂಥ ದಿನ ಪವಿತ್ರವಾಗಿರುವಂಥದ್ದು. ಇಂಥ ದಿನದ ಮಹತ್ವನೇ ಅರ್ಥ ಮಾಡ್ಕೊಂಡಿಲ್ಲ, ಏನೋ ಮಾತಾಡ್ತಿರ್ತಾರೆ. ಇಂಥವರೆಲ್ಲ Congress ಪಕ್ಷದಲ್ಲಿದ್ದಾರೆ, ಇವ್ರು ಇನ್ನೇನು ಮಾಡಕ್ ಕೊಟ್ಟವರೋ ಈ ದೇಶವನ್ನ ಅಂತ ಇವತ್ತು ಜನ ಅದಕ್ಕಾಗಿ ಸಂಪೂರ್ಣವಾಗಿ Congress ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ. ಹಾಗಾಗಿ ಆ ಪಕ್ಷದಲ್ಲಿ ಯಾರು ಉಳಿಯಲ್ಲ. ಇವಾಗ ರುದ್ರಯ್ಯನವರು ನಮ್ಮ ಪಕ್ಷವನ್ನು ಸೇರಿದ್ದಾರೆ, ಹಿರಿಯ ನಾಯಕರು, ಸಾಕಷ್ಟು ಅನುಭವ ಇರೋರು. ಅವರೆಲ್ಲರೂ ಇವತ್ತೆಲ್ಲರೂ ಇನ್ನೂ ಹಲವಾರು ಜನ ನಮ್ಮ ಪಕ್ಷವನ್ನು ಸೇರಿದ್ದಾರೆ.
ಸರ್, ಈ ಹಿಂದೆ ಹೇಳ್ತಿದ್ರಿ ಸರ್ಕಾರ ಬೀಳುತ್ತೆ ಅಂತ, ಇದು ಜಾರಿನಾ? ಸರ್ಕಾರ ಬೀಳುತ್ತೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಆಪರೇಷನ್ ನಡೀತಿದೆ ಎಂಬ ಆರೋಪ ಕೇಳಿ ಬರ್ತಿದೆ.
ನೋಡಿ, ಈಗ ಸರ್ಕಾರ ಬೀಳಿಸೋದು ಇನ್ನೊಂದು ನಮ್ಮ ಉದ್ದೇಶ ಯಾವುದೂ ಇಲ್ಲ. ನಾವೇನಿದು ಪ್ರಜಾತಂತ್ರದಲ್ಲಿ ನಂಬಿಕೆ ಇರುವಂಥವ್ರು. ಇವತ್ತು ಪ್ರಜೆಗಳು ಅವರಿಗೆ ಅವಕಾಶ ಕೊಟ್ಟಿದ್ದಾರೆ, ಸರ್ಕಾರ ಮಾಡ್ತಿದ್ದಾರೆ, ಮಾಡಲಿ. ನಾವೇನು ಅದಕ್ಕಿಂತ ಅಡಚಣೆ ಮಾಡ್ತಿಲ್ಲ.
ಬಿಡು ಹೋಗ್ಲಿ, ಏನಕ್ಕೆ ತಲೆ ಕೆಡಿಸ್ಕೊಳ್ತೀಯ?
ನಾವ್ ಹೇಳ್ತಿರೋದು ಅಗೌರವವಾಗಿ, ರಾಜಕೀಯ ಪ್ರೇರಿತವಾಗಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡಬೇಡಿ, ಸಂವಿಧಾನವನ್ನು ಗೌರವಿಸಿ, ಸಂವಿಧಾನದ ಪ್ರಕಾರವಾಗಿ ತಮ್ಮ ಕಾರ್ಯವನ್ನು ಮಾಡಿ. ನಾವು ಎದುರಿಸ್ತಿರೋದು ಲೋಕಸಭಾ ಚುನಾವಣೆ. ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಪ್ರತಿಯೊಬ್ಬ ಭಾರತೀಯನು, ಪ್ರತಿಯೊಬ್ಬ ಕನ್ನಡಿಗನೂ ಪ್ರೀತಿಸ್ತಾರೆ. ಹಾಗಾಗಿ ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮತವನ್ನ ನಾವು ಯಾಚನೆಯನ್ನು ಮಾಡ್ತೀವಿ. ಎಲ್ಲರೂ ನರೇಂದ್ರ ಮೋದಿ ಅವರಿಗೆ ಬೆಂಬಲಿಸ್ತಾರೆ. ನಾವು ದೊಡ್ಡ ಒಂದು ಬಹುಮತವನ್ನ 28ಕ್ಕೆ 28 ಸೀಟನ್ನು Karnataka ದಲ್ಲಿ ಗೆಲ್ತೀವಿ. ಹಂಗಾಗಿ ಇವರನ್ನ ಬೀಳಿಸೋದು, ಏಳ್ಸೋದು ನಮ್ದು ಯಾವ್ದು ವಿಷಯ ಇಲ್ಲ. ಅವರವರೇ ನೋಡಿ, ಅವರವರೇ ಅವ್ರ ಹೈಕಮಾಂಡ್ ಪ್ರಶ್ನೆ ಮಾಡ್ಕೋತಾರೆ, ನೀನ್ ಯಾರು, ನೀನ್ ಯಾರು, ನಾನು ಯಾರು, ನೀನ್ ಯಾರು, ನಾನು ಮುಖ್ಯಮಂತ್ರಿ, ನೀನ್ ಮುಖ್ಯಮಂತ್ರಿ, ನಾನು ಉಪಮುಖ್ಯಮಂತ್ರಿ, ನಾನು ಮಂತ್ರಿ, ನೀನ್ ಯಾರು ಅಂತ Congress ಪಕ್ಷದವರೇ ಬಾಕ್ಸಿಂಗ್ ಹೊಡ್ಕೊತಾ ಇದ್ದಾರೆ. ನಾವೇನು ಹೊಡಿಬೇಕಾ? ನಾವೇನು ಮಾಡಬೇಕಾಗಿಲ್ಲ. ನಾವೇನಿದ್ರು ಮತಯಾಚನೆ ಮಾಡ್ತೀವಿ, ಇವರನ್ನು ಬಯಲಿಗೆ ಎಳಿತೀವಿ, ಮತವನ್ನು ಪಡ್ಕೋತೀವಿ. ಬರುವಂಥ ಲೋಕಸಭೆಯಲ್ಲಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಿ ಎಲ್ಲರೂ ಅವ್ರಿಗೆ ಬೆಂಬಲ ಕೊಡ್ತಾರೆ.